ಸರ್ ಬಳಸ್ಬೋದು ಸರ್, ಯಾರು ಏನು ತೊಂದರೆ ಏನಿಲ್ಲ.
ಸೊ PLANTWELL ಹಾಗಾದ್ರೆ ನಿಮ್ಗೆ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಲ್ಲ ಸರ್?
ಆಗಿದೆ, ಇದೆ ಇದೆ ಸರ್, ಇದೆ ಇದೆ.
ಹಾಂ, ಸೊ ಎಲ್ಲ ರೈತರು ಬಳಸ್ಕೋಬೋದು.
ಬಳಸ್ಕೊಬೋದು.
ಒಬ್ಬೊಬ್ಬ ಒಳ್ಳೆ ಇದು ಬಂದಂಗೆ ಮರ ಬಂದಂಗೆ ಬಂದಿದೆಯಲ್ಲ ಸರ್ ಅದು.
ನೋಡಿ ಸರ್, ಹೆಂಗೆ ಸರ್ ಇದೆಲ್ಲ ಒಂದು ವಾರ 10 ದಿವಸ ಅಷ್ಟೇ ಸರ್.
ಇದು ಎಷ್ಟು ದಿನದಲ್ಲಿ ಬಂದಿರೋ ಚಿಗುರು ಸರ್?
ಇದು 10-12 ದಿವಸ ಸರ್ ಅಷ್ಟೇ ಸರ್, ಅಷ್ಟೇ ಸರ್.
10, 15, 10, 12 ದಿವಸದಲ್ಲ ಅಷ್ಟೇ ಇದು. ಇದು ಚಿಗುರು ಬಿಡೋವರೆಗೂ ನಿಧಾನ ಆಗುತ್ತೆ, ಚಿಗುರು ಬಂದಮೇಲೆ ಹಂಗೆ ಟಕ್ ಅಂತ ಡೆವಲಪ್ ಬರ್ತಾ ಇರೋದೆ.
ಹಾಂ, ಟಕ್ಕಂತ ಡೆವಲಪ್ ಬೆಳೀತಾ ಇರೋದೇ ಸರ್ ಅದ್ರ ಕೆಲಸ.
ನೋಡಿ ಸರ್, ಇದೆಲ್ಲ ನ್ಯೂ ಡೆವಲಪ್ಮೆಂಟು ಹೆಂಗಿದೆ.
ಹ್ಞೂ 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 ಸರ್.
ಹಾಂ ನೋಡಿ ಈ ಸರ್, ಇದು ಅಬ್ಸರ್ವ್ ಮಾಡಿ ಸರ್, ಇದು ಸೈಜ್ ನೋಡಿ, ಇದು ಚೆನ್ನಾಗಿ ಬಂದಿದೆ ಇದು.
ಹಾಂ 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 ಸರ್, ಅದು ಸೈಜ್ ಬರುತ್ತೆ, ಇವು ಬರುತ್ತೆ ಸರ್.
ಅಂದರೆ ಇದು ನೀವು ಹೇಳಿದ್ರಲ್ಲ ಅಷ್ಟು
ಇದು ಹ್ಞೂ
ಅಲ್ಲಲ್ಲ, ಅದನ್ನೇ ಹೇಳ್ತಾರೆ ಸ್ಟೆಮ್ಮು. ಇವಾಗ ಈ ಹೊಸ್ದಾಗಿ ಬರ್ತಾರೋ ಸ್ಟೆಮ್ಮು ಅಂದರೆ ರೀಸೆಂಟಾಗಿ ಇದು ಡೆವಲಪ್ ಆಗಿರೋವಂಥ ಸ್ಟೆಮ್ಮುಗಳು ಇನ್ನೂ ಚೆನ್ನಾಗಿ ಬಂದಿದೆ ಕಡ್ಡಿ ನೋಡಿ ಲೆಂತು.
ಹ್ಞೂ ಹ್ಞೂ ಹಾಂ ಸರ್, ಅದು ಗಿಡ ನೋಡಿ, ಇದು ಯೆಲ್ಲೋ ಕಲರ್ ಆಗಿದೆ.
ಹಾಂ ಹಾಂ
ಆ ಗಿಡದಲ್ಲಿ ಇದು ಹೊಸ್ದಾಗಿ ಬಂದಿರೋದು ಇದು.
ನೋಡಿ ಅದರಲ್ಲೂ ನೋಡಿ ಇದು ಹೊಸ ಹೊಸ ಕುಡಿ ನೋಡಿ, ಹೊಸ ಇದು ಹೊಸ್ತು.
ಹ್ಞೂ ಹಾಂ ಹಾಂ ಹಾಂ
ಇಲ್ಲ ನೋಡಿ ಇದ್ರೊಳಗಡೆ ಒಂದು ಬಂದಿದೆ ನೋಡಿ, ಇದೊಂದು ಎಷ್ಟು ಬಂದಿದೆ ನೋಡಿ ಸರ್.
ಹಾಂ ಸರ್ ಬಳಸ್ಬೋದು ಸರ್, ಯಾರು ಏನು ತೊಂದರೆ ಏನಿಲ್ಲ.
ಸೊ PLANTWELL ಹಾಗಾದ್ರೆ ನಿಮ್ಗೆ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಲ್ಲ ಸರ್?
ಹಾಂ ಆಗಿದೆ, ಇದೆ ಇದೆ ಸರ್, ಇದೆ ಇದೆ.
ಹಾಂ, ಸೊ ಎಲ್ಲ ರೈತರು ಬಳಸ್ಕೋಬೋದು.
ಬಳಸ್ಕೊಬೋದು.
ಸೈಜ್ ಹೆಂಗೆ ಬಂದಿದೆ?
ಹಾಂ
ಹಾಂ, ಈ ತೆಗಿತೀರಾ ಇವತ್ತು?
ಹಾಂ, ಇವು ಇದು ತೆಗಿತೀವಿ, ಇವೆರಡೇ ತೆಗಿತೀವಿ, ಎರಡೇ ತೆಗಿತೀವಿ, ಇದು ತೆಗಿತೀವಿ, ಇವು ತೆಗಿಯಲ್ಲ, ಇವು ಇನ್ನು ನಾಳೆ ತೆಗಿತೀವಿ.
ಇವೆರಡು ತೆಗಿತೀರಾ? ಅದು ಇವೆರಡು ನಾಳೆ ತೆಕ್ಕೋತೀರಾ? ಹಾಂ, ಅದೇ ನಿಮಗೆ ಯಾವ್ದು ನೋಡಿ, ಇದು ತೆಗಿತೀರಾ?
ಹಾಂ, ಅದು ತೆಗಿತೀವಿ, ಇದು ತೆಗಿತೀವಿ.
ಹಾಂ, ಇದು ತೆಗಿತೀರಾ?
ಹ್ಞೂ, ಇವು ಇದರಲ್ಲಿ ಎರಡು, ಇದು ಎರಡು ತೆಗಿತೀವಿ, ಒಂದು ಬಿಡ್ತೀವಿ, ಇದೊಂದು ಬಿಡ್ತೀವಿ.
ಅದು ತೆಗಿತೀರಾ? ಇವೆರಡು ತೆಗಿತೀರಾ? ಹಾಂ, ಅದೇ ನಿಮಗೆ ಏನು ಬೇಕೋ ಅಷ್ಟು ಮಾತ್ರ ತಗೋತೀರಾ.
ಹ್ಞೂ
ಇದು ಡ್ರೈಯೇ, ಅದರಲ್ಲಿ ಬಂದಿರೋದು ಹೊಸ, ಇದು ಹೊಸದಲ್ವಾ?
ಹ್ಞೂ ಹ್ಞೂ ಸರ್, ಅದು ಹೊಸದು. ಅದು ಹೊಸದಂದರೆ ಅದು ಹೊಸ, ಅಲ್ಲಿ ಚಿಗುರಿರೋದು ಅದು.
ಈಚೆಗಿರೋದು
ಹ್ಞೂ, ಅದು ಹೊಸ, ಇದು ಬುಡದಲ್ಲಿ ಬುಲ್ಗ ಒಳಗಡೆಯಿಂದ ಬಂದಿರೋದು.
ಇದು ಒಳಗಡೆಯಿಂದ ಬಂದಿರೋದು,
ಇದು ಅಷ್ಟೇ ಸರ್.
ಇದು ಕೆಳಗಡೆಯಿಂದ ಬಂದಿರೋದು.
ಹಾಂ, ಕೆಳಗಡೆಯಿಂದ ಬಂದಿರೋದು.
ನೋಡಿ, ಇದು ಡ್ರೈ ಆಗ್ತಿರೋ ಗಿಡ, ಇದರಲ್ಲಿ ಹೊಸದಾಗಿ ಬಂದಿರೋದು. ಇದು ಪಿಕಪ್ ತೊಗೊಳುತ್ತೆ ಬಿಡಿ ಸರ್.
ಇದೆ ನೋಡಿ ಸರ್, ಇದು ಚಿಗುರು ಇದೆ.
ನೋಡಿ ಇವಾಗ ಇದು ಡ್ರೈ ಅಲ್ವಾ?
ಹಾಂ ಹಾಂ
ನೋಡಿ ಇದರಲ್ಲಿ ನಿಮಗೆ ಹೊಸ್ದಾಗೆ ಚಿಗುರು ಹೆಂಗೆ ಬಂದಿದೆ ನೋಡಿ ಇದು.
ಹಾಂ ಹ್ಞೂ, ಗೊತ್ತಾಗುತ್ತೆ.
ಇದು ಪಿಕಪ್ ಆಗುತ್ತಲ್ಲ ಸರ್ ಇದು?
ಹ್ಞೂ, ಆಗುತ್ತೆ,
ಇದು ಹೆಂಗೆ ಬಿಡಿ ಸರ್, ಇದು ಕಟ್ ಮಾಡೋಕೆ ಹೋಗ್ಬೇಡಿ, ಇದು ಕಟ್ ಮಾಡಬೇಡಿ ಇಲ್ಲಿ.
ಇರಲಿ. ಹಾಂ
ಯಾಕಂದ್ರೆ ನೋಡಿ ಇಲ್ಲಿ ಗೊತ್ತಾಗ್ತದೆ ನೋಡಿ ಸರ್.
ಹ್ಞೂ ಸರ್.
ಇದು ನೋಡಿ, ಇದು ಆಲ್ರೆಡಿ ಕಿತ್ಕೊಂಡಿದೆಯಲ್ಲ, ಇಲ್ಲಿ ಬಂದಿದೆ ಚಿಗುರು, ಇಲ್ಲಿ ಬಂದಿದೆ ನೋಡಿ, ಬಡ್ಸ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ, ನೋಡಿ ಇದು ಬಡ್ಸ್ ಬಂದಿದೆ.
ಸೊ ಹಾಗಾಗಿ ಇದು ಹಳದಿ ಆಗಿದ್ರು ನಿಮ್ಗೆ ಇದರಲ್ಲಿ ಪಿಕಪ್ ಆಗಿದೆ ನೋಡಿ.
ಹ್ಞೂ
ಇದು ಹೊಸ ಕಣ್ಣು ನೋಡಿ, ಇಲ್ಲಿ ಕಣ್ಣಿಟ್ಟಿದೆ ನೋಡಿ, ಇದು ಆಲ್ರೆಡಿ ಕಣ್ಣು ಓಪನ್ ಆಗಿ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಇದು ಈ ವೇಸ್ಟ್ ತೆಗೀರಿ ಸರ್, ಇದು ಸಿಕ್ಕಿದೆಯಲ್ಲ, ಈ ಸಿಕ್ಕ ಮಾತ್ರ ತೆಗೀರಿ.
ಹಾಂ, ತೆಗಿತೀನಿ. ಹ್ಞೂ.